ಇವತ್ತಿಂದ ಮನಿಗೆ ಹೋಗುದ್ ಬೇಡ ನಾವ. ನಿಮ್ಮ ಅಪ್ಪಂದ ಬಾಳ ಆಗೈತಿ. ಅಲ್ಲ, ದಿನ ಜಗಳ ಮಾಡ್ತಿದ್ದ, ನಾನು ಹೋಗ್ಲಿ ಬಿಡ ಸುಮ್ನೆ ಇರ್ತಿದ್ದೆ. ಇವತ್ತು ನನ್ನ ಮೇಲೆ ಕೈ ಮಾಡ್ಬಿಟ್ಟ ಅವ. ಅದ್ ಹೆಂಗ್ ಕೈ ಮಾಡಿದ ನನ್ನ ಮೇಲೆ? ಇವತ್ತಿಂದ ಮನಿಗೆ ಹೋಗುದ್ ಬೇಡ ನಾವ. ಏನ, ನಾನ ನಾಲ್ಕು ಮನಿ ಬಾಂಡೆ ತಿಕ್ಕಿ ಆದ್ರೂ ಸಾಕ್ತೇನೆ ನಿಮಗ, ಚಂದ ಶಾಲಿ ಕಳಿಸ್ತೇನೆ ನಿಮಗ, ದೊಡ್ಡ ವ್ಯಕ್ತಿ ಮಾಡ್ತೇನೆ ನಿಮ್ಮಿಬ್ಬರಿಗೂ ನಾನು.
ಅವ್ವ, ನೀ ನಾಲ್ಕು ಮನಿ ಕೆಲಸ ಮಾಡಿ ನಮಗ್ ಸಾಕ್ ಬೇ. ನಾವು ನಿನಗೆ ಆಮೇಲೆ ಕೆಲಸ ಮಾಡಿ ನಿನಗ್ ಸಾಕ್ತೇವಿ.
ಹೌದ್ಲಾ? ನೀ ಮೊದ್ಲು ದೊಡ್ಡವಾಗಿ ದೊಡ್ಡವಾಗಿ ಮಸ್ತಂಗ್ ಬೆಳೆ, ಕೆಲ್ಸಕ್ಕೆ ಹತ್ತನೇನ. ಇವತ್ತಿಂದ ನಿಮ್ಮ ಅಪ್ಪನ ಮುಖಾನ ನೋಡುದ್ ಬೇಡ ನಾವ. ಅವ್ನ ಮುಂದೆ ಮಸ್ತಂಗ್ ಬೆಳೆಯೋಣ ನಾವ. ಏನ?
ಹ್ಞೂ, ಆಯ್ತು ಬೇ.
ಹ್ಮ್.
ಯಾರ್ದು ಫೋನ್ ಬಂತಪ್ಪ? ಅಪ್ಪ ಫೋನ್ ಹಚ್ಚಾನ. ಅವ ನೋಡಿ ಬೇಲೆ, ಅಪ್ಪ ಫೋನ್ ಹಚ್ಚಾನ.
ತಮ್ಮ ಇಲ್ಲ, ಮಾತಾಡ್ತಾನೆ, ಬೇಷಂಗ್ ಮಾತಾಡ್ತಾನ ಹೋಗು. ಹಾ, ಹಲೋ, ಹಾ ಹೇಳ. ಹಾ, ಹ್ಞೂ ರೀ, ಹ್ಞೂ ರೀ, ಬರಾತೀವ್ರಿ ಈಗ ಮನೀಗ. ಇಲ್ರಿ, ಇಲ್ಲೇ ಅದೇವ್ರಿ. ಹ್ಞೂ ರೀ, ಬರ್ತೀರಿ ಬರ್ತೀರಿ. ತಗೊಳ, ಫೋನ್ ಇಟ್ಕೋ. ನಿಮ್ಮಪ್ಪ ಹೊಸ ಸೀರೆ ತಂದಾನಂತ ನಂಗ.
ಏನಾತ್ ಬೇ?
ಮನಿಗ್ ಹೋಗೋಣ ಬಾ ನಾವು ವಾಪಸ್. ಹೊಸ ಸೀರೆ.